Hello everyone, welcome back to Suchi G K channel. ಇವತ್ತಿನ ವಿಡಿಯೋದಲ್ಲಿ ರಾಮಾಯಣದ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನ ನೋಡೋಣ. ಅದಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಮೊದಲನೇ ಪ್ರಶ್ನೆ ನೋಡೋಣ. ಮೊದಲನೇ ಪ್ರಶ್ನೆ ಹೀಗಿದೆ: ರಾಮಾಯಣವನ್ನು ಬರೆದವರು ಯಾರು? ಆಪ್ಷನ್ ಎ ವ್ಯಾಸರು, option B Valmiki, option C Tukarama and option D Tulsidas. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ವಾಲ್ಮೀಕಿ. ರಾಮಾಯಣವನ್ನು ಬರೆದವರು ವಾಲ್ಮೀಕಿ. ಎರಡನೇ ಪ್ರಶ್ನೆ ಹೀಗಿದೆ: ರಾಮಾಯಣವನ್ನು ಯಾವ ಭಾಷೆಯಲ್ಲಿ ರಚಿಸಲಾಗಿದೆ? Option A Hindi, option B English, option C Sanskrit and option D Bengali. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಸಂಸ್ಕೃತ. ರಾಮಾಯಣವನ್ನು ಸಂಸ್ಕೃತ ಭಾಷೆಯಲ್ಲಿ ರಚಿಸಲಾಗಿದೆ. ಮೂರನೇ ಪ್ರಶ್ನೆ ಹೀಗಿದೆ: ಅಯೋಧ್ಯೆ ನಗರವನ್ನು ಸ್ಥಾಪಿಸಿದವರು ಯಾರು? Option A Manu, option B Brahma, option C Vishwakarma and option D Vishnu. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಮನು. ಅಯೋಧ್ಯೆ ನಗರವನ್ನು ಸ್ಥಾಪಿಸಿದವರು ಮನು ಹಾಗೂ ಇವರು ಇಕ್ಷ್ವಾಕು ವಂಶದ ಮೊದಲ ರಾಜನಾಗಿದ್ದನು. ನಾಲ್ಕನೇ ಪ್ರಶ್ನೆ ಹೀಗಿದೆ: ಹನುಮಂತನು ಮೊದಲ ಬಾರಿ ಸೀತೆಯನ್ನು ಎಲ್ಲಿ ಕಂಡನು? ಆಪ್ಷನ್ ಎ ಅಶೋಕ ವಾಟಿಕೆಯಲ್ಲಿ, ಆಪ್ಷನ್ ಬಿ ರಾಮನ ಆಶ್ರಮದಲ್ಲಿ, ಆಪ್ಷನ್ ಸಿ ಪಂಪಾ ಸರೋವರದಲ್ಲಿ ಅಂಡ್ ಆಪ್ಷನ್ ಡಿ ರಾಮನ ಅರಮನೆಯಲ್ಲಿ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಅಶೋಕ ವಾಟಿಕೆಯಲ್ಲಿ. ಹನುಮಂತನು ಮೊದಲ ಬಾರಿ ಸೀತೆಯನ್ನು ಅಶೋಕ ವಾಟಿಕೆಯಲ್ಲಿ ಕಂಡನು. ಐದನೇ ಪ್ರಶ್ನೆ ಹೀಗಿದೆ: ಆಂಜನೇಯನ ತಂದೆಯ ಹೆಸರೇನು? Option A Kesari, option B Vayu, option C Hanumantha and option D Vasishtha. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಕೇಸರಿ. ಆಂಜನೇಯನ ತಂದೆಯ ಹೆಸರು ಕೇಸರಿ. ಆರನೇ ಪ್ರಶ್ನೆ ಹೀಗಿದೆ: ಲಕ್ಷ್ಮಣನ ಪತ್ನಿಯ ಹೆಸರೇನು? Option A Urvashi, option B Urmila, option C Shabari and option D Tara.
ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಊರ್ಮಿಳೆ. ಲಕ್ಷ್ಮಣನ ಪತ್ನಿಯ ಹೆಸರು ಊರ್ಮಿಳೆ. ಏಳನೇ ಪ್ರಶ್ನೆ ಹೀಗಿದೆ: ರಾಮನ ತಾಯಿ ಯಾರು? Option A Sumitra, option B Kausalya, option C Kaikeyi and option D Urvashi. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಕೌಸಲ್ಯ. ರಾಮನ ತಾಯಿ ಕೌಸಲ್ಯಾದೇವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thanks for watching.